ಬೆಳಗಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ 28 ಕೃಷ್ಣ ಮೃಗಗಳು ಅಸಹಜವಾಗಿ ಮೃತಪಟ್ಟಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ನಡೆಸುವಂತೆ ಅರಣ್ಯ ಹಾಗೂ ಪರಿಸರ ಸಚಿವ ಈಶ್ವರ್ ಖಂಡ್ರೆ ಆದೇಶಿಸಿದ್ದಾರೆ. ಬೆಳಗಾವಿಯ ಹೊರವಲಯದ ಭೂತರಾಮನಹಟ್ಟಿಯಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ನವೆಂಬರ್ 13ರಂದು 8 ಕೃಷ್ಣ ಮೃಗಗಳು ಮೃತಪಟ್ಟಿದ್ದವು. ನಿನ್ನೆ ಬೆಳಗ್ಗೆ ಮತ್ತೆ 20 ಕೃಷ್ಣ ಮೃಗಗಳು ಮೃತಪಟ್ಟಿವೆ. ಇಂದು ಸಹ 1 ಕೃಷ್ಣಮೃಗ ಮೃತಪಟ್ಟಿದೆ ಎಂದು ಅರಣ್ಯ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಘಟನಾ ಸ್ಥಳಕ್ಕೆ ಹಿರಿಯ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ. ಬ್ಯಾಕ್ಟೀರಿಯಾ ಸೋಂಕಿನಿಂದ ಕೃಷ್ಣ ಮೃಗಗಳು ಮೃತಪಟ್ಟಿರುವುದು ತಿಳಿದುಬಂದಿದೆ. ಬೆಂಗಳೂರಿನ ಬನ್ನೇರುಘಟ್ಟ ಪಶುವಿಜ್ಞಾನ ಸಂಸ್ಥೆಯ ತಜ್ಞ ವೈದ್ಯರು ಕೃಷ್ಣ ಮೃಗಗಳ ಸಾವಿನ ಬಗ್ಗೆ ಪರಿಶೀಲನೆ ನಡೆಸಿ ವರದಿ ನೀಡಲಿದ್ದಾರೆ. ರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ ಒಟ್ಟು 38 ಕೃಷ್ಣ ಮೃಗಗಳಿದ್ದು, ಈಗ ಕೇವಲ 9 ಕೃಷ್ಣ ಮೃಗಗಳು ಮಾತ್ರ ಉಳಿದುಕೊಂಡಿವೆ. ಅವು ಚಟುವಟಿಕೆಯಿಂದ ಇದ್ದು ಆರೋಗ್ಯವಾಗಿವೆ ಎಂದು ಮೃಗಾಲಯದ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ.
ಟಾಕ್ಸಿನ್ಸ್ ನ ಬಿಟ್ಟಾಗ
ದೂರದರ್ಶನದೊಂದಿಗೆ ವೈದ್ಯ ಚಂದ್ರಶೇಖರ್, ಉಷ್ಣತೆ ಪ್ರಮಾಣ ಕಡಿಮೆಯಾಗಿ ಬ್ಯಾಕ್ಟೀರಿಯಾಗಳ ಹರಡುವಿಕೆಯಿಂದ ಕೃಷ್ಣ ಮೃಗಗಳು ಮೃತಪಟ್ಟಿವೆ. ಆರಂಭದಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿದರೂ ನಿಯಂತ್ರಣ ಸಾಧ್ಯವಾಗಿಲ್ಲ. ಇಂದು ಶವ ಪರೀಕ್ಷೆ ಮಾಡಲಾಗಿದ್ದು, ನಾಡಿದ್ದು ವರದಿ ಬರಲಿದೆ ಎಂದರು.
so many deaths have been occurred. So ಈಗ ಏನ್ ಮಾಡ್ತಾ ಇದ್ರೆ, ಈಗ treatment regime has been continued for the ಅಫೆಕ್ಟೆಡ್ಗೂ continue ಮಾಡಿದ್ದಾರೆ, ಮತ್ತೆ ಯಾವ ಸಸೆಪ್ಟಬಲ್ ಇದಾವೆ ಅವಕ್ಕೂ ಕಂಟಿನ್ಯೂ ಮಾಡಿದ್ದಾರೆ. ಸೊ ಫರ್ದರ್ ಡೆತ್ಸ್ ಕಂಟ್ರೋಲ್ ಮಾಡಬಹುದು ಅಂತ. ಸೊ ಈ HS ಅಥವಾ ಬೇರೆ ಕ್ಲಾಸ್ಟ್ರಿಡಿಯಲ್ ಇನ್ಫೆಕ್ಷನ್ ಅಂತಕ್ಕಂಥದ್ದು ನಮ್ದು ಲ್ಯಾಬೊರೇಟರಿ ವರದಿ ಬಂದ ನಂತರ ಅದನ್ನ ಕನ್ಫರ್ಮೇಟರಿ ಆಗಿ ಹೇಳ್ಬೋದು.
ಕರ್ನಾಟಕ ಮೃಗಾಲಯ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸುನೀಲ ಪನ್ನಾರ, ಕೃಷ್ಣ ಮೃಗಗಳನ್ನು ಖುದ್ದು ಪರಿಶೀಲನೆ ಮಾಡಲಾಗುತ್ತಿದೆ. ಉಳಿದ 9 ಕೃಷ್ಣ ಮೃಗಗಳಿಗೆ ರೋಗ ನಿರೋಧಕ ಔಷಧಿ ನೀಡಲಾಗುತ್ತಿದೆ. ಕೃಷ್ಣ ಮೃಗಗಳನ್ನು ಪ್ರತ್ಯೇಕಿಸಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದರು.
ಬೊವೈನ್ ಏನ್ ಫ್ಯಾಮಿಲಿ ಇರುತ್ತೆ ಇದಕ್ಕೆ ಆಗುತ್ತೆ. ಇದು ಕೆಟಲ್ ಡಿಸೀಸ್, ಬಟ್ ಕಾಡು ಪ್ರಾಣಿಗಳಲ್ಲಿ ಕೂಡ ಬಂದ್ಬಿಡುತ್ತೆ. ಅದನ್ನು ಅಕ್ಯೂಟ್ ಸ್ಥಿತಿನಲ್ಲಿ 6 to 24 hours ನಲ್ಲಿ, 6 ಗಂಟೆಯಿಂದ 24 ತಾಸಿನಲ್ಲಿ ಡೆತ್ ಆಗ್ಲಿಕ್ಕೆ ಚಾನ್ಸ್ ಇರುತ್ತೆ. ಯಾಕಂದ್ರೆ ಇದು ಬಹಳ ಅಕ್ಯೂಟ್ ಕೇಸ್ ಇರುತ್ತೆ. ಹಿಮೋರೆಜಿಕ್ ಸೆಪ್ಟಿಸೀಮಿಯಾ ಸಸ್ಪೆಕ್ಟೆಡ್ ಇದೆ. ಹೌಎವರ್ ಇದು ಲ್ಯಾಬೊರೇಟರಿಯಿಂದ ರಿಪೋರ್ಟ್ ಬಂದ್ಮೇಲೆ ಇನ್ನೂ ಕನ್ಫರ್ಮೇಶನ್ ಆಗ್ಬಿಡುತ್ತೆ.